ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ Nandinilakshmipathi. Welcome back to my YouTube channel. So thank you so much. ಮೊದಲಿಗೆ ಎಲ್ಲರದು ಒಳ್ಳೆ ಕಮೆಂಟ್ಸ್ ಬಂದಿದೆ, ಮತ್ತು ಲೈಕ್ಸು, ಶೇರ್ಸು ಮತ್ತು ವ್ಯೂಸು ಅಷ್ಟೇ ತುಂಬ ಜಾಸ್ತಿ ಆಗಿದೆ. Thank you support ಮಾಡ್ತಾ ಇರೋರು ಎಲ್ಲರಿಗೂ. ಹಾಗೆ ಎಲ್ಲರೂ ಕೇಳ್ತಾ ಇದ್ರಿ ಯಾಕೆ ವೀಡಿಯೋಸ್ ಮಾಡ್ತಾ ಇಲ್ಲ ಅಂತ. ಇಲ್ಲ, ನಾನು ಮಾಡ್ತಾ ಇದ್ದೀನಿ ವೀಡಿಯೋಸು, ಶಾರ್ಟ್ ವೀಡಿಯೋಸ್ ಅಷ್ಟೇ ಮಾಡ್ತಾ ಇರೋದು, ಯಾವುದು ನಾನು ಲಾಂಗ್ ವೀಡಿಯೋಸ್ ಮಾಡ್ತಾ ಇಲ್ಲ. ಸೊ ಮುಂದಕ್ಕೆ ಸ್ಟಾ ಸ್ಟಾರ್ಟ್ ಮಾಡ್ತೀನಿ ನಾನು. ಸೊ ನನಗೆ ಸ್ವಲ್ಪ ವರ್ಕ್ ಪ್ರೆಷರ್ ಇದೆ, ಸ್ವಲ್ಪ ಕೆಲಸ ಇರೋದ್ರಿಂದ, ಬ್ಯುಸಿ ಇರೋದ್ರಿಂದ, ಮತ್ತು ಮಗುಗೂ ಸ್ಕೂಲ್ ಸ್ಟಾರ್ಟ್ ಆಗಿರೋದ್ರಿಂದ, ಮತ್ತು ನಂದು ಹಸ್ಬೆಂಡ್ದು ಸ್ವಲ್ಪ ಬಿಸ್ನೆಸ್ ಅದು ಇದು, ಅವರು ನನಗೆ ಸ್ವಲ್ಪ ವರ್ಕ್ ಕೊಟ್ಟಿರೋದ್ರಿಂದ ನನಗೆ ಸ್ವಲ್ಪ ವೀಡಿಯೋಸ್ ಮಾಡಲಿಕ್ಕೆ ಕಷ್ಟ ಆಗ್ತಾಯಿದೆ. ಸ್ವಲ್ಪ ಟೈಮ್ ಇಲ್ಲ, ಅದೇ ಪ್ರಾಬ್ಲಮ್ ಆಗ್ತಾಯಿರೋದು, ಬೇರೆ ಏನಿಲ್ಲ. ಸೊ ಇಷ್ಟೊತ್ತಲ್ಲಿ ಬಂದು ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಇಲ್ಲ, ಬಟ್ ನೆಕ್ಸ್ಟು ನಾನು ವೀಡಿಯೋಸ್ ಏನಿದೆ ಅದು ಕಂಟಿನ್ಯೂ ಮಾಡ್ತೀನಿ ನಾನು. ಅದಕ್ಕೆ ಇವಾಗ ನಿಮಗೆ ಶಾರ್ಟ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರೋದು. ಸೊ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ವೀಡಿಯೋಸು, ಒಳ್ಳೆ ಸಂದೇಶ ಇರೋ ವೀಡಿಯೋಸ್ನ ಮಾಡ್ತೀನಿ. Thank you so much. ಕೇಳಿ ಎಲ್ಲರೂ ಯಾರ್ಯಾರು ಕೇಳಿದ್ದೀರಾ ಅವ್ರಿಗೆಲ್ಲ. ಮತ್ತು ಹಾಗೆ ಇನ್ನೊಂದೇನಂತ ಅಂದರೆ, ನಾನು ಲಾಸ್ಟು ಮೀಶೋ ವೀಡಿಯೋಸ್ ಮಾಡಿದ್ನಲ್ವ, ಡ್ರೆಸ್ಗಳೆಲ್ಲ ತೋರಿಸಿದ್ದೆ. ಸೊ ಅದು ಏನಂದರೆ ಎಲ್ಲರೂ ಕೇಳ್ತಾರೆ, ಏನು ಹೊಸ್ದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀರಾ ಅಂತ. ಸೊ ನಾನು ಯಾವುದೇ ರೀತಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿಲ್ಲ. ಸೊ ಮೀಶೋದು ಡ್ರೆಸ್ಸಸ್ ಬಂದುಬಿಟ್ಟು ನಾನು ಹಾಕೊಳ್ಳೋ ಜೀನ್ಸು, ಟೀ ಶರ್ಟು ಎಲ್ಲರೂ ಕೇಳ್ತಾಯಿದ್ರು, ಡಬಲ್ ಎಕ್ಸ್ ಎಲ್, ಎಕ್ಸ್ ಎಲ್ ಎಲ್ಲ ನೀವು ಎಲ್ಲಿ ತೊಗೊತೀರಾ ಡ್ರೆಸ್ಗಳನ್ನ, ತುಂಬ ಚೆನ್ನಾಗಿದೆ ಜೀನ್ಸ್ಗಳು, ಮೇನ್ಲಿ ಜೀನ್ಸ್ ಟೀ ಶರ್ಟ್ಸ್ನ ಅಂತ. ಸೊ ನಾನು ಎಲ್ಲಿ ಬೈ ಮಾಡ್ತೀನಿ ಮತ್ತು ಯಾವುದು ಅಂತ ನಾನು ನಿಮಗೆ ಹೇಳಿದ್ದು ಅದನ್ನು. ಸೊ ಅದಕ್ಕೆ ವಿಡಿಯೋ ಮಾಡಿದ್ದು ನಾನು ಅದನ್ನು, ಓಕೆನಾ. ಚೆನ್ನಾಗಿದೆ, ಕಂಫರ್ಟಬಲ್ ಆಗಿರುತ್ತೆ ನೀವು ಹಾಕ್ಕೊಳ್ಳೋದು, ಮತ್ತು ಆಕ್ವರ್ಡ್ ಆಗಿರೋದಿಲ್ಲ, ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಜೀನ್ಸು ಟೀ ಶರ್ಟು ಅಂತ ಹೇಳಿದ್ದಕ್ಕೆ ನಾನು ವೀಡಿಯೋಸ್ನ ಮಾಡಿದ್ದು, ಮೀಶೋ ವೀಡಿಯೋಸು. ಸೊ ಇಲ್ಲಿ ಯಾವುದೇ ರೀತಿ ಬಿಸ್ನೆಸ್ ಮಾಡ್ತಾ ಇಲ್ಲ, ಮತ್ತು ನನಗೆ ಯಾವುದೇ ರೀತಿ ಇದರಿಂದ ಲಾಭ ಕೂಡ ಇಲ್ಲ. ಸೊ ನನ್ನದೇ ಆದ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕು ಅನ್ನೋದು ನಂದು ಒಂದು ಆಸೆ ಇತ್ತು. ಅದರಿಂದ ಆ ಯೂಟ್ಯೂಬ್ ಚಾನಲ್ ನನ್ನದೇ ಆಗಬೇಕು ಅನ್ನೋದು ಒಂದು, ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಸೊ ಇಲ್ಲಿ ಯಾವುದೇ ರೀತಿ ಬಿಸ್ನೆಸ್ಸು ಆ ಥರ ಎಲ್ಲ ಏನೂ ಇಲ್ಲ. ಸೊ ಓಕೆನಾ. ಮೊದಲಿಗೆ ನಾನು ಇವಾಗ ಏನು ಹೇಳಕ್ಕೆ ಬಂದೆ ನಿಮಗೆ ಅಂತ ಅಂದರೆ, ನಾನಿವಾಗ ನೆಕ್ಸ್ಟು ಒಂದು ವೀಡಿಯೋ ಮಾಡಬೇಕು ಅಂತ ಇದ್ದೀನಿ. ಯಾವುದು ಅಂತ ಅಂದರೆ, ಈ ವಿಡಿಯೋ ಮುಖಾಂತರ ತಿಳಿಸೋದು ಏನಂತಂದರೆ, ಒಂದು ಸ್ಮಾಲ್ ಸಂದೇಶ, ಪುಟ್ಟು ಒಂದು ಚಿಕ್ಕ ಮೆಸೇಜ್ ಹೇಳ್ತಾ ಇದ್ದೀನಿ ನಾನು. ಈಗ ಮಕ್ಳಿಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಸೊ ಮಕ್ಕಳು ಇಷ್ಟು ದಿನ ಮನೆಯಲ್ಲಿ ಆರಾಮಾಗಿ ಸೇಫ್ ಆಗಿದ್ದರು, ಓಕೆನಾ. ಈಗ ಇನ್ನು ಮುಂದೆ ಸ್ಕೂಲಿಗೆ ಹೋಗ್ತಾರೆ ಮಕ್ಕಳು, ಆಚೆ ಆಚೆ ಕಡೆ ಎಲ್ಲ ತಿರ್ಗಾಡ್ತಾರೆ. ಡ್ಯಾನ್ಸ್ ಕ್ಲಾಸ್ ಆಗಿರ್ಬೋದು, ಸ್ವಿಮ್ಮಿಂಗ್ ಕ್ಲಾಸಸ್ ಆಗಿರ್ಬೋದು, ಮತ್ತು ಸ್ಕೇಟಿಂಗ್ ಕ್ಲಾಸಸ್ ಆಗಿರ್ಬೋದು, ಭರತನಾಟ್ಯ, ಈ ಥರ ಎಷ್ಟೊಂದು ಥರ ಕ್ಲಾಸಸ್ಗಳಿಗೆ ಮಕ್ಕಳು ಹೋಗ್ತಾರೆ. ಈಗ ಬ್ಯುಸಿ ಆಗಿಬಿಡ್ತಾರೆ ಮಕ್ಕಳು. ಸೊ ಈ ಬ್ಯುಸಿ ಜೊತೆಗೆ ಪೇರೆಂಟ್ಸು ಕೂಡ ತುಂಬ ಬ್ಯುಸಿ ಆಗಿಬಿಡ್ತಾರೆ. ಈಗಿನ ಕಾಲದಲ್ಲಿ ಇಬ್ಬರು ದುಡಿದ್ರೇ ನಮ್ಮ ಮಕ್ಕಳನ್ನ ತುಂಬ ಚೆನ್ನಾಗಿ ಎಜುಕೇಷನ್ ಕೊಡಿಸ್ಲಿಕ್ಕೆ ಸಾಧ್ಯ. ಹೌದು, ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ವರ್ಕ್ ಮಾಡಿದ್ರೇ ಈ ಬ್ಯಾಂಗ್ಳೂರಲ್ಲಿ ಬದುಕೋಕ್ಕೆ ಸಾಧ್ಯ. ಹೌದು, ನೀವು ಎಲ್ಲರೂ ಬ್ಯುಸಿ ಇರ್ತೀರಾ, ಆದರೆ ಸ್ವಲ್ಪ ಮಕ್ಕಳ ಬಗ್ಗೆ ಗಮನ ಕೊಡಿ. ಏನು ನಾನು ಈ ವಿಡಿಯೋ ಸ್ಮಾಲ್ ಒಂದು ಮೆಸೇಜ್ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಪುಟ್ಟ ಕಂದಮ್ಮಗಳು ಅಂದರೆ ಹೆಣ್ಣು ಮಕ್ಕಳು, ಮೇಯ್ನ್ಲಿ ಹೆಣ್ಮಕ್ಳು ಈಗ ಸ್ಕೂಲಿಗೆಲ್ಲ ಹೋಗೋಕ್ಕೆ ಸ್ಟಾರ್ಟ್ ಮಾಡೋದ್ರಿಂದ ಆಚೆ ಕಡೆ ಓಡಾಡ್ತಾರೆ. ಸೊ ಅದರಿಂದಾಗಿ ದಯವಿಟ್ಟು ಎಲ್ಲ ತಂದೆ ತಾಯಿಗಳು ತುಂಬ ಟೇಕ್ ಕೇರ್ ಮಾಡಿ. ಆಚೆ ಕಡೆ ಮಕ್ಕಳು ಸ್ಕೂಲ್ಗೆ ಹೋದಾಗ ಆಟೋದಲ್ಲಾಗಿರ್ಬೋದು, ವ್ಯಾನಲ್ಲಾಗಿರ್ಬೋದು, ಬಸ್ಸಲ್ಲಿ ಆಗಿರ್ಬೋದು, ಈ ಥರ ಮಕ್ಕಳುಗಳನ್ನ ಕಳಿಸ್ತೀವಿ ನಾವು, ಈ ಮುಖಾಂತರ ಕಳಿಸ್ತೀವಿ ಮಕ್ಕಳನ್ನ, ಓಕೆನಾ? ಸೊ ಈಗ ನೀವು ನೋಡ್ತಾ ಇದ್ದೀರಾ ನ್ಯೂಸಲ್ಲಿ, ಪೇಪರ್ನಲ್ಲಿ ಎಲ್ಲ ಅರವತ್ತು ವರ್ಷ ಎಪ್ಪತ್ತು ವರ್ಷದವರ ಅಜ್ಜಿಯವ್ರನ್ನೂ ಬಿಡ್ತಾ ಇಲ್ಲ, ಅತ್ಯಾಚಾರಗಳು ನಡೀತಾ ಇದೆ. ಮಕ್ಕಳ ಮೇಲೆಲ್ಲ ತುಂಬ ದೌರ್ಜನ್ಯಗಳು ನಡೀತಾ ಇದೆ. ಸ್ಕೂಲಲ್ಲಿ ಇರ್ಬೋದು, ಕಾಲೇಜಲ್ಲಾಗಿರ್ಬೋದು, ಮತ್ತು ಆಚೆ ಕಡೆ ಬಸ್ ಸ್ಟಾಪಲ್ಲಾಗಿರ್ಬೋದು, ಬಸ್ಸಲ್ಲಾಗಿರ್ಬೋದು, ಆಟೋದಲ್ಲಾಗಿರ್ಬೋದು, ವ್ಯಾನಲ್ಲಿ, ಈ ಥರ ಎಲ್ಲ ಕಡೆಯೂ ನಮ್ಮ ಮಕ್ಕಳು ಹೆಣ್ಮಕ್ಳು ಓಡಾಡೋದೇ ತುಂಬ ಕಷ್ಟ ಆಗಿದೆ. ಮನೆ ಒಳಗಾಗಿರ್ಬೋದು, ಮನೆಯಿಂದ ಆಚೆ ಆಗಿರ್ಬೋದು, ಔಟ್ಸೈಡ್ ಆಗಿರ್ಬೋದು, ಎಲ್ಲ ಕಡೆಯೂ ತುಂಬ ಮಕ್ಕಳ ಮೇಲೆ ದೌರ್ಜನ್ಯಗಳು ನಡೀತಾ ಇದೆ. ಈವನ್ ಹದಿನೆಂಟು ವರ್ಷದವ್ರ ಮೇಲೂ ಅಷ್ಟೇ, ಒಂದು ವರ್ಷದ ಮಕ್ಕಳಿಂದ ಹದಿನೆಂಟು ವರ್ಷ, ಅರವತ್ತು ವರ್ಷ, ಎಪ್ಪತ್ತು ವರ್ಷ ಎಲ್ಲರ ಮೇಲೂ ನಡೀತಾ ಇದೆ. ಸೊ ಈಗ ಹೇಗೆ ಪ್ರಪಂಚ ತುಂಬ ಹಾಳಾಗ್ತಾ ಇದೆ ಅಂತ ಅಂದರೆ ಈ ರೀತಿ ಎಲ್ಲ ನಡೆದು ಭಯ ಆಗುತ್ತೆ. ನಾವೇ ಆಚೆ ಕಡೆ ಹೊರಗಡೆ ಹೋಗೋದಕ್ಕೆ ಭಯ ಆಗುತ್ತೆ. ಸೊ ಅದಕ್ಕೆ ಎಲ್ಲ ಅಪ್ಪ ಅಮ್ಮಂದಿರಿಗೂ ದಯವಿಟ್ಟು, ಮೇನ್ಲಿ ಅಮ್ಮಂದಿರಿಗೆ ನಾನು ಎಕ್ಸ್ಪೆಷಲಿ ಹೇಳ್ತಾ ಇರೋದು, ನಿಮ್ಮ ಮಕ್ಕಳನ್ನು ದಯವಿಟ್ಟು ಡ್ರೆಸ್ ಹಾಕೋದ್ರಿಂದ ಹಿಡಿದು, ಪುಟ್ಟ ಪುಟ್ಟ ಮಕ್ಕಳಿಗೆ ಡ್ರೆಸ್ ಹಾಕೋದ್ರಿಂದ ಹಿಡಿದು, ಅವ್ರನ್ನ ನಾವು ಸ್ಕೂಲಿಗೆ ಕಳಿಸೋದ್ರಿಂದ ಹಿಡಿದು, ಮತ್ತು ಅವ್ರು ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ, ಮಕ್ಕಳು ಆಟ ಆಡೋದ್ರಿಂದ ಹಿಡಿದು, ಅಂಗಡಿಗೆ ಕಳಿಸ್ತೀರಾ, ಹೊರ್ಗಡೆ ಕಳಿಸ್ತೀರಾ, ಮಕ್ಕಳನ್ನ ಕ್ಲಾಸಸ್ಗಳಿಗೆ ಕಳಿಸ್ತೀರಾ, ಡ್ಯಾನ್ಸ್ ಕ್ಲಾಸ್ ಅಂತೆ, ಆ ಕ್ಲಾಸ್ ಅಂತೆ, ಈ ಕ್ಲಾಸ್ ಅಂತೆ ಎಷ್ಟೊಂದು ಜನ ಕಳಿಸ್ತೀರಾ, ಮತ್ತು ಅಪಾರ್ಟ್ಮೆಂಟ್ಗಳಲ್ಲಿ ಆಟ ಆಡೋಕ್ಕೆ ಹೊರ್ಗಡೆ ಕಳಿಸ್ತೀರಾ ಮಕ್ಕಳನ್ನ. ದಯವಿಟ್ಟು ಮಗು ರಾತ್ರಿ ಮನೆಗೆ ಬಂದಿದ್ದ ತಕ್ಷಣ ಮಗು ಏನೇನು ಕೆಲಸ ಮಾಡ್ತು, ಬೆಳಗ್ಗೆ ಎಲ್ಲಿ ಹೋಗಿದ್ದೆ, ಸ್ಕೂಲಿಗೆ ಹೋಗಿದ ತಕ್ಷಣ ಎಲ್ಲಿ ಹೋದೆ, ಫಸ್ಟು ಕ್ಲಾಸ್ ರೂಮಲ್ಲಿದ್ಯಾ, ವಾಶ್ರೂಮಲ್ಲಿದ್ಯಾ, ಮತ್ತು ಎಲ್ಲೆಲ್ಲಿ ಹೋಗಿದ್ದೆ ನೀನು, ಗ್ರೌಂಡಲ್ಲಿ ಇದೆಯಾ, ಈ ಥರ ಪ್ರತಿಯೊಂದೂ ಮಕ್ಕಳನ್ನ ವಿಚಾರಿಸಿ ವಿಚಾರಿಸಿ ಕೇಳಿ. ಆವಾಗ ಅವರಿಗೂ ನಿಮ್ಮ ಹತ್ರ ಹೇಳ್ಕೋಬೇಕು ಅನಿಸುತ್ತೆ. ಈವನ್ ಬ್ಯಾಗ್ ಕೂಡ ಚೆಕ್ ಮಾಡಿ ಮಕ್ಕಳದು, ಮತ್ತು ಅವ್ರು ಹಾಕೊಳ್ಳೋ ಯೂನಿಫಾರಮ್ ಕೂಡ ಚೆಕ್ ಮಾಡಿ. ಮಕ್ಕಳು ಎಲ್ಲೋದ್ರು, ಎಲ್ಲಿ ಬಂದರು, ಇವತ್ತಿನ ದಿನ ಏನು ದಿನಚರಿ, ಯಾರನ್ನು ಮೀಟ್ ಮಾಡಿದೆ, ಯಾರು ನಿನ್ನ ಫ್ರೆಂಡ್ ಆದರು, ಯಾರ ಜೊತೆ ಮಾತಾಡಿದೆ, ಯಾರ ಜೊತೆ ಬಾಕ್ಸ್ ಶೇರ್ ಮಾಡಿಕೊಂಡೆ, ಪ್ರತಿಯೊಂದು ಕೇಳಿ. ಯಾಕಂದರೆ ಒಂದು ಪುಟ್ಟ ಪುಟ್ಟ ಈ ಥರ ವಿಷಯಗಳಲ್ಲೇ ನಾವು ಮಿಸ್ ಮಾಡ್ಕೊಳ್ಳೋದು ಮಕ್ಕಳನ್ನ, ಓಕೆನಾ? ಯಾರನ್ನ ಈಗ ಆಚೆ ಕಡೆ ನಾವು ಅಂಗಡಿಗೆ ಏನೋ ಥರ ಕಳಿಸ್ತೀವಿ ಒಂದು ಹತ್ತು ವರ್ಷದ ಮಕ್ಕಳನ್ನ, ಅವ್ರು ಅಲ್ಲಿ ಯಾರನ್ನೋ ಅಲ್ಲಿ ಯಾರೋ ನೋಡ್ತಾ ಇರ್ತಾರೆ, ಮಕ್ಕಳನ್ನ ಪರಿಚಯ ಮಾಡ್ಕೊತಾರೆ, ಅಲ್ಲಿ ಏನೋ ಬೇರೆ ಆಗುತ್ತೆ. ಮತ್ತು ನೀವು ಈ ಸ್ಮಾಲ್ ಸ್ಮಾಲ್ ಗ್ಯಾರೇಜಸ್ ಆಗಿರ್ಬೋದು, ಅಲ್ಲೆಲ್ಲ ಒಂದು ಚಿಕ್ಕ ಚಿಕ್ಕ ಗ್ಯಾರೇಜ್ಗಳಿರ್ತೈತೆ, ಗ್ಯಾರೇಜ್ಗಳು ಇರುತ್ತೆ. ಅಲ್ಲಿ ಮಕ್ಕಳು ಆ ಕಡೆಯಿಂದ ಈ ಕಡೆಗೆ ಪಾಸ್ ಆಗ್ಬೇಕಾದ್ರೆ ಯಾರೋ ನೋಡ್ಕೊಂಡಿರ್ತಾರೆ. ಮತ್ತು ಒಂದು ಸ್ಮಾಲ್ ಶಾಪ್ಸೇ ಇರ್ಬೋದು, ಆ ಶಾಪಲ್ಲೂ ಅಷ್ಟೇ ಏನೋ ಒಂದು ಅಂಗಡೀಲಿ ಸಾಮಾನು ತೊಗೊಳಕ್ಕೆ ಹೋದಾಗ ಮಕ್ಕಳನ್ನ ನೋಡ್ತಾ ಇರೋದು, ಅಬ್ಸರ್ವ್ ಮಾಡ್ತಾ ಇರೋದು, ಅವರು ದಿನ ಚಾಕ್ಲೇಟ್ ತೊಗೊಳಕ್ಕೆ ಹೋದಾಗ ಪರಿಚಯ ಮಾಡ್ಕೊಳ್ಳೋದು, ಆಮೇಲೆ ಮಕ್ಕಳ ರೀತಿ ಕೆಟ್ಟದಾಗಿ ನಡ್ಕೊಳ್ಳೋದು, ಆಮೇಲೆ ಆ ಮಗು ಮೇಲೆ ಏನೋ ಆಗೋದು, ಮತ್ತು ನಾವು ಅದನ್ನು ಕಣ್ಣೀರು ಹಾಕೋದು. ದಯವಿಟ್ಟು ಇದೆಲ್ಲ ಬೇಡ. ದಯವಿಟ್ಟು ಅಪ್ಪ ಅಮ್ಮಂದಿರು ಅಮ್ಮಂದಿರು ಮೇಯ್ನು ದಯವಿಟ್ಟು ಮಗು ಬಗ್ಗೆ ಪ್ಲೀಸ್ ಟೇಕ್ ಕೇರ್ ಮಾಡಿ. ಹಾಗೆ ಅವ್ರ ಮಕ್ಕಳಿಗೆ ಹದಿನೆಂಟು ವರ್ಷ ಆಗೋವರೆಗೂ ಮಕ್ಕಳಿಗೆ ಫುಲ್ಲು ಕಾಲಿನ ಕಾಲ್ವರೆಗೂ ಇರೋ ಪ್ಯಾಂಟು ಫುಲ್ಲು ಎಲ್ಲ ಕ್ಲೋಸ್ ಆಗುವಂಥ ಟೀ ಶರ್ಟು ಈ ಥರದ್ದೆಲ್ಲ ಹಾಕಿ ಕಳಿಸಿ. ಮಕ್ಕಳಿಗೆ ಗೊತ್ತಾಗೋದಿಲ್ಲ ಪಾಪ. ಅವರು ಅವ್ರು ಹೇಗೆ ಕೂತ್ಕೋತಾರೆ, ಹೇಗೆ ನಿಂತ್ಕೊತಾರೆ, ಹೇಗೆ ಮಲ್ಕೊತಾರೆ, ಚಿಕ್ಕ ಚಿಕ್ಕ ಮಕ್ಳಿಗೆ ಗೊತ್ತಾಗೋದಿಲ್ಲ. ನೀವು ಡೇ ಕೇರಿಗೆ ಬಿಟ್ಟರೆ, ಪ್ರೀ ಸ್ಕೂಲಿಗೆ ಬಿಟ್ಟರೆ, ಸ್ಕೂಲಿಗೆ ಹೋಗ್ತಾಯಿದ್ರೆ, ಕಾಲೇಜಿಗೆ ಹೋಗ್ತಾಯಿದ್ರೆ, ದಯವಿಟ್ಟು ಮಕ್ಳಿಗೆ ಮೈ ತುಂಬ ಬಟ್ಟೆ ಹಾಕಿ. ಅವ್ರು ಏಯ್ಟೀನ್ ಇಯರ್ಸ್ ಆದಮೇಲೆ ಅವ್ರಿಗೆ ಅಟ್ಲೀಸ್ಟ್ ಅವ್ರನ್ನ ಅವರು ಪ್ರೊಟೆಕ್ಟ್ ಮಾಡ್ಕೊಳ್ಳೋ ಅಷ್ಟು ಶಕ್ತಿ ಇರುತ್ತೆ, ಹೇಳೋ ಅಂಥ ಅವ್ರಿಗೆ ಧೈರ್ಯ ಇರುತ್ತೆ. ಆದರೆ ಈ ಹದಿನೆಂಟು ವರ್ಷದವರೆಗೂ ಮಕ್ಳಿಗೆ ಏನೂ ಗೊತ್ತಾಗಲ್ಲ. ಅದರಲ್ಲೂ ಈ ಒಂದು ವರ್ಷದಿಂದ ಹತ್ತು ವರ್ಷದವರೆಗೂ ಆ ಮಕ್ಳಿಗಂತೂ ಏನೂ ಗೊತ್ತೇ ಆಗೋದಿಲ್ಲ. ಆ ಮಕ್ಳನ್ನ ಮಾತ್ರ ಮೇಯ್ನ್ ಟೇಕ್ ಕೇರ್ ಮಾಡಿ. ಮನೆಗೆ ಬಂದ್ರೆ ಮನೆಯಲ್ಲೂ ಕ್ವಶನ್ ಮಾಡಿ, ಮನೆಯಲ್ಲೂ ಆ ಮಗುನ ಫುಲ್ ಚೆಕ್ ಮಾಡಿ, ಆ ಮಗುಗೆ ಏನಾದ್ರು ತೊಂದರೆ ಆಗ್ತಾಯಿದೆಯಾ, ಆ ಮಗುದು ಇವತ್ತು ಹೆಂಗಿತ್ತು, ನಾಳೆ ಮಗು ಹೇಗಿತ್ತು, ಮಲ್ಕೋಬೇಕಾದ್ರೆ ಹೇಗಿರುತ್ತೆ, ಊಟ ಮಾಡ್ಬೇಕಾದ್ರೆ ಹೇಗಿರುತ್ತೆ, ಏನಾದರೂ ಡಲ್ ಆಗಿದೆಯಾ, ಕೋಪವಾಗಿದೆಯಾ, ಮತ್ತು ಅದಕ್ಕೇನಾದರೂ ತೊಂದರೆ ಆಯಿತಾ, ಅಪ್ಪ ಅಮ್ಮಂದಿರು ಪ್ಲೀಸ್ ಎಷ್ಟೇ ಬ್ಯುಸಿ ಇದ್ರೂ ರಾತ್ರಿ ಪಕ್ಕದಲ್ಲಿ ಮಲಗಿಸ್ಕೊಂಡು ಮುದ್ದು ಮಾಡಿ ಅದನ್ನು ಕೇಳಿ ಏನಾದರೂ ತೊಂದರೆ ಆಗ್ತಾಯಿದ್ರೆ. ಸೊ ನಮ್ಮ ಮಕ್ಳಿಗೆ ಏನೂ ತೊಂದರೆ ಆಗಬಾರ್ದು ಅಂತ ನಾವು ತುಂಬ ಟೇಕ್ ಕೇರ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಮಕ್ಳಿಗೆ ಏನೂ ಆಗಲ್ಲ. ನಾವು ಎಲ್ಲೋ ಒಂದು ಕಡೆ ನೆಗ್ಲಿಜೆನ್ಸಿ ಮಾಡಿದ್ರೆ, ಮಗುನ ಏನೂ ವಿಚಾರಿಸದೆ, ಏನೂ ಕೇಳದೆ, ಸ್ಕೂಲಿಗೆ ಹೋಗುತ್ತೆ ಬರುತ್ತೆ, ವ್ಯಾನಲ್ಲಿರುತ್ತೆ ಓಕೆ, ಬಸ್ಸಲ್ಲಿರುತ್ತೆ, ಆಟೋದಲ್ಲಿ ಹೋಗಿ ಬರುತ್ತೆ ಓಕೆ, ಆರಾಮಾಗಿದೆ ಅಂತ ಅಂದರೆ ಎಲ್ಲೋ ನಾವು ಒಂದು ಏನೋ ಮಿಸ್ ಮಾಡ್ಕೋತಾ ಇದ್ದೀವಿ ಅನಿಸುತ್ತೆ. ಅದರಲ್ಲೂ ಈಗಿನ ಕೆಟ್ಟ ಪ್ರಪಂಚದಲ್ಲಂತೂ ನಮ್ಮ ಮಕ್ಕಳು ತುಂಬ ಹುಷಾರಾಗಿ ಸೇಫಾಗಿ ಬೆಳಿಬೇಕು. ದಯವಿಟ್ಟು ಮಕ್ಕಳನ್ನ ದಯವಿಟ್ಟು ಟೇಕ್ ಕೇರ್ ಮಾಡಿ ಪ್ಲೀಸ್ ಪ್ಲೀಸ್. ನಂದೊಂದು ರಿಕ್ವೆಸ್ಟು, ಕೈ ಮುಗಿದು ಕೇಳ್ತಾ ಇದ್ದೀನಿ ಎಲ್ಲರನ್ನೂ. ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ರೆ ದಯವಿಟ್ಟು ಅವ್ರನ್ನ ತುಂಬ ಕೇರ್ ಮಾಡಿ, ತುಂಬ ಕೇರ್ ಮಾಡಿ. ನೀವು ಊಟ ಮಾಡಿಸೋದ್ರಲ್ಲಿ ನಾನು ಕೇರ್ ಮಾಡಿ ಅಂತ ಹೇಳ್ತಾ ಇಲ್ಲ, ಮತ್ತು ಅವ್ರನ್ನ ಓದಿಸಲ್ಲ ಕೇರ್ ಮಾಡಿ ಅಂತ ಹೇಳ್ತಾ ಇಲ್ಲ, ಅದ್ರ ಭವಿಷ್ಯದ ಬಗ್ಗೆ ಕೇರ್ ಮಾಡಿ ಅಂತ ಹೇಳ್ತಾ ಇಲ್ಲ. ಆ ಮಗುವಿಗೆ ಏನಾದರೂ ಔಟ್ಸೈಡು ತೊಂದರೆಗಳಾಗ್ತಾ ಇದ್ದರೆ ಅದ್ರ ಬಗ್ಗೆ ವಿಚಾರಿಸಿ. ಮಗುಗೆ ಮಾನಸಿಕ ಹಿಂಸೆ ಆಗಿರ್ಬೋದು, ಇಲ್ಲ ಬೇರೆ ಹಿಂಸೆ ಆಗಿರ್ಬೋದು, ಈ ಥರದ್ದೆಲ್ಲ ಫಿಸಿಕಲಿ ಆಗಿರ್ಬೋದು, ಈ ಥರ ಏನಾದರೂ ತೊಂದರೆ ಆಗ್ತಾ ಇದೆಯಾ, ತಂದೆ ತಾಯಿಗಳು ದಯವಿಟ್ಟು ತಾಯಿ ಆದವರು ಮೇಯ್ನು ವಿಚಾರಿಸಿ ಮಕ್ಕಳನ್ನ ಟೇಕ್ ಕೇರ್ ಮಾಡಿ. ಸೊ ಪ್ಲೀಸ್ ಎಲ್ಲರೂ ತಮ್ಮ ಮಕ್ಕಳನ್ನ ಸೇಫ್ ಮಾಡ್ಕೊಳ್ಳಿ. ಎಷ್ಟು ಪುಟ್ಟ ಮಕ್ಕಳನ್ನ ಕಳ್ಕೊತಾ ಇದ್ದೀವಿ, ಎಷ್ಟು ದೊಡ್ಡವ್ರನ್ನ ಕಳ್ಕೊತಾ ಇದ್ದೀವಿ, ಎಷ್ಟು ಈವನ್ ಏಜ್ ಆಗಿರೋರ್ನೂ ನಾವು ಕಳ್ಕೊತಾ ಇದ್ದೀವಿ ಈ ಥರ ಕೆಟ್ಟ ಒಂದು ಪ್ರಪಂಚದಲ್ಲಿ. ದಯವಿಟ್ಟು ನಮ್ಮ ಮಕ್ಕಳನ್ನ ಯಾರೂ ಇನ್ನು ಮುಂದೆ ಕಳ್ಕೊಳ್ಳೋದು ಬೇಡ. ನಮ್ಮ ಮಕ್ಕಳು ಸೇಫಾಗಿ ನಮ್ಮ ಮನೇಲಿ ನಮ್ಮ ಜೊತೆ ಖುಷಿ ಖುಷಿಯಾಗಿ ಇರಬೇಕು. ಅದರಿಂದ ನಾವು ಸಂಪಾದನೆ ಮಾಡೋದು ಅಂತ ಕೇಳಿ ಇಷ್ಟೊಂದೆಲ್ಲ ಕಷ್ಟಪಟ್ಟು ನಾ ಹಸ್ಬೆಂಡು ವೈಫು ಎಲ್ಲ ಬ್ಯುಸಿಯಾಗಿರ್ತಾರೆ, ಕೆಲಸ ಮಾಡ್ತೀರಾ, ಬೆಳಗ್ಗೆ ಹೋಗಿ ರಾತ್ರಿಗೆ ಬರ್ತೀರಾ, ವರ್ಕ್ ಫ್ರಮ್ ಹೋಮ್ ಅಂತ ಬೆಳಗ್ಗೆಯಿಂದ ಸಂಜೆವರೆಗೂ ಕೂತಿರ್ತೀರ. ಯಾರಿಗೋಸ್ಕರ ದುಡಿತೀರಾ? ಮಗುಗೋಸ್ಕರ ದುಡಿತೀರಾ ಅಲ್ವಾ? ನಿಮ್ಮ ಮಕ್ಕಳಿಗೋಸ್ಕರ ದುಡಿತೀರಾ ಅಲ್ವಾ? ನಿಮ್ಮ ತಂದೆ ತಾಯಿಗೋಸ್ಕರ ದುಡಿತೀರಲ್ವ? ದಯವಿಟ್ಟು ಆ ಅಮ್ಮನ್ನ ಮತ್ತು ಮಕ್ಕಳನ್ನ ದಯವಿಟ್ಟು ಸೇಫ್ ಮಾಡಿ, ಓಕೆನಾ? ಆ ಮಗು ಬಗ್ಗೆ ಎಷ್ಟು ಕೇರ್ ಮಾಡ್ತೀರೋ ನಿಮ್ಮ ಮಗು ಅಷ್ಟು ಸುರಕ್ಷಿತವಾಗಿ ನಿಮ್ಮ ಮನೇಲಿರುತ್ತೆ. ಈ ಥರ ನಾವು ನಾಳೆ ಅಳೋದು ಇರೋದಿಲ್ಲ. ಸೊ ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ. Thank you so much ನನಗೆ ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ನೋಡಿ, ಆದಷ್ಟು ಶೇರ್ ಮಾಡಿ. ಇದರಿಂದ ನನಗೆ ಲೈಕು, ಶೇರು, ಕಮೆಂಟು ಬರಬೇಕು ಅಂತ ನಾನು ಕೇಳ್ಕೊಳ್ಳಲ್ಲ. ಈ ವಿಡಿಯೋ ಎಲ್ಲರಿಗೂ ತಲುಪಲಿ, ಎಲ್ಲರೂ ದಯವಿಟ್ಟು ಒಂದೆಲ್ಲೋ ಎಚ್ಚರಿಕೆ ಎಚ್ಚರಿಕೆ ಆಗಲಿ ಅವರಿಗೆ. ಅಂದರೆ ಹೌದು, ನನ್ನ ಮಗುನ ನಾನು ಸೇಫ್ ಮಾಡ್ಕೋಬೇಕು, ನನ್ನ ಮಗುನ ನಾನು ನೋಡ್ಕೋಬೇಕು, ನನ್ನ ಮಗುಗೆ ನಾನು ಕರೆಕ್ಟಾಗಿ ಡ್ರೆಸ್ ಹಾಕಿ ಕಳಿಸ್ಬೇಕು. ಹೌದು, ನಾವು ನಮ್ಮ ಮಗು ಮುದ್ದು ಮುದ್ದಾಗಿ ಕಾಣಬೇಕು ಅಂತ ನಾವು ಪುಟ್ಟ ಪುಟ್ಟ ಡ್ರೆಸ್ಗಳು ಹಾಕ್ತೀವಿ. ಆದರೆ ಈ ಈಗಿನ ಕಾಲದವರು ನೋಡೋದೇ ತುಂಬ ಮಗುನ ಕೆಟ್ಟ ರೀತಿಯಲ್ಲಿ. ದಯವಿಟ್ಟು ಮಗುಗೆ ಅದಕ್ಕೆ ಮೈ ತುಂಬ ಡ್ರೆಸ್ ಹಾಕಿ. ಅದು ಒಂದು ಹದಿನೆಂಟು ವರ್ಷ ಆಗೋವರೆಗೂ, ಆಮೇಲೆ ಅದ್ರ ಇಚ್ಛೆ, ಓಕೆನಾ? ಆಮೇಲೆ ಅದು ಏನು ಹಾಕ್ಕೊಂಡ್ರು ಅದು ಪ್ರೊಟೆಕ್ಟ್ ಮಾಡ್ಕೊಳ್ಳೋ ಶಕ್ತಿ ಇರುತ್ತೆ, ನಮ್ಮ ಹತ್ರ ಹೇಳ್ಕೊಳ್ಳೋ ಅಷ್ಟು ಸ್ವತಂತ್ರ ಇರುತ್ತೆ ಅದಕ್ಕೆ. ಆಮೇಲೆ ಹೇಳ್ಕೊಳ್ಳೋ ಅಂಥದ್ದು ಆಗಿರುತ್ತೆ. ಆದರೆ ಈಗ ಪುಟ್ಟ ಮಕ್ಳು ಹತ್ತು ವರ್ಷದ್ದು ಹನ್ನೆರಡು ವರ್ಷಕ್ಕೆ ಅವಕ್ಕೆ ಏನಾದರೂ ಆದರೆ ನಮ್ಗೆ ಹೇಳ್ಕೊಳಕ್ಕಾಗಲ್ಲ. ಯಾಕಂದರೆ ಅಮ್ಮ ಏನೋ ಬೈತಾಳೇನೋ, ಹೇಳಿದ್ರೆ ನಾನೇ ತಪ್ಪು ಮಾಡಿದ್ದೀನೇನೋ ಈ ಥರ ಅಂತ ಹೆದರ್ಕೊಳ್ಳುತ್ತೆ ಮಕ್ಕಳು. ಅದಕ್ಕೆ ದಯವಿಟ್ಟು ನೀವು ನಿಮ್ಮ ಮಕ್ಕಳನ್ನ ಎಷ್ಟು ಕೇರ್ ಮಾಡ್ತೀರೋ ಅಷ್ಟು ನಿಮ್ಮ ಮಕ್ಕಳು ಸೇಫಾಗಿರ್ತಾರೆ. ಸೊ ಹಾಗೆ ಗುಡ್ ಟಚ್ ಬ್ಯಾಡ್ ಟಚ್ ತುಂಬ ಇಂಪಾರ್ಟೆಂಟು, ಸ್ಕೂಲಲ್ಲೂ ಹೇಳ್ಕೊಡ್ತಾರೆ. ಹಾಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಗುಡ್ ಟಚ್ ಬ್ಯಾಡ್ ಟಚ್ ವೀಡಿಯೋಸ್ಗಳು ಎಷ್ಟೊಂದು ಇದೆ. ಸೊ ಅದನ್ನು ನೀವು ನೋಡಿ ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ, ಓಕೆನಾ? So thank you so much. ಹಾಗೆ ನಾ ಈ ವಿಡಿಯೋನ ಎಲ್ಲರಿಗೂ ದಯವಿಟ್ಟು ಶೇರ್ ಮಾಡಿ, ಎಲ್ಲರಿಗೂ ತಲುಪಲಿ, ಅವ್ರವ್ರ ಮಕ್ಕಳನ್ನ ಅವರು ಕೇರ್ ಮಾಡಲಿ. So thank you so much. ನಾನು ನಿಮ್ಮ Nandinilakshmipathi.